ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ದೇವಿಗೆ ಅರ್ಪಿಸೋದಕ್ಕೆ ಅಂತ ಸುಂದರವಾದ ಗೆಜ್ಜೆ ವಸ್ತ್ರವನ್ನು ಮಾಡೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯ ಎಳೆಯನ್ನು ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಳೆಯನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ. ನೀವು ಚೆಕ್ ಮಾಡಿದರೆ ನನ್ನ ಚಾನಲ್ನಲ್ಲಿ ಸಿಗತ್ತೆ, ಹಾಗೂ ಪ್ಲೇ ಲಿಸ್ಟ್ನಲ್ಲೂ ಸಹ ಸಿಗತ್ತೆ. ಗೆಜ್ಜೆ ವಸ್ತ್ರ ಅನ್ನೋದಲ್ಲಿ ನೀವು ಚೆಕ್ ಮಾಡಿ. ಆಲ್ರೆಡಿ ಅನೇಕ ರೀತಿಯ ಗೆಜ್ಜೆ ವಸ್ತ್ರಗಳ ವಿಡಿಯೋಗಳನ್ನು ವರ್ಷಗಳಿಂದ ಹಾಕ್ತಾಯಿದ್ದೀನಿ, ನೀವು ನೋಡಿ. ಸುಲಭವಾಗಿ ಮಾಡುವಂಥದ್ದೆಲ್ಲ ಮಾಡಿದ್ದೀನಿ, ನೀವು ನೋಡಿಕೊಂಡು ಮಾಡ್ಕೋಬೋದು. ಇವಾಗ ನೋಡಿ, ಇಷ್ಟುದ್ದದೊಂದು ಎಳೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ನಂತರ ಈ ರೀತಿ ಒಂದು ಕಾರ್ಡ್ಬೋರ್ಡ್ ಶೀಟ್ನ 2 ಇಂಚ್ಗೆ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು 3 ಇಂಚ್ ಉದ್ದ ಇದೆ. ಈಗ ಇಷ್ಟು ಉದ್ದಕ್ಕೆ ಒಂದು ನಾರ್ಮಲ್ ಮಷಿನ್ ಥ್ರೆಡನ್ನು ತಗೊಂಡು ಕಟ್ ಮಾಡಿಬಿಟ್ಟು ಹೀಗೆ ಇದ್ರ ಒಳಗಡೆ ಇಟ್ಕೋತಾ ಇದ್ದೀನಿ. ನಂತರ ನೋಡಿ, ಈ ಎಳೆ ತೆಗೆದಿರೋದಿರತ್ತಲ್ಲ, ಇದನ್ನು ಹೀಗೆ ರೌಂಡಾಗಿ ಸುತ್ಕೋತಾ ಇದ್ದೀನಿ. ಈಗ ನಿಧಾನಕ್ಕೆ ಇದನ್ನು ಜಾರಿಸ್ಕೋಬೇಕು. ಜೊತೆ ಜೊತೆಗೆ ಈ ಎಳೆಯನ್ನು ಸಹ ಎಳ್ಕೋಬೇಕು. ಹೀಗೆ ಅಂದರೆ ದಾರವನ್ನು ಹಾಕಿರ್ತೀವಲ್ಲ ಅದನ್ನು. ನಂತರ ಈ ದಾರವನ್ನು ನಾಟ್ ಹಾಕ್ಕೋಬೇಕು. ನಾನಿಲ್ಲಿ ಈ ಎಳೆಯನ್ನು ನಾರ್ಮಲ್ ಗ್ರಂಥಿಗೆ ಶಾಪಲ್ಲಿ ಹತ್ತಿ ಸಿಗತ್ತಲ್ಲ, ಅದರಿಂದ ಮಾಡಿರುವಂಥದ್ದು. ಯಾಕೆಂದರೆ ಬ್ಯಾಂಡೇಡ್ ಹತ್ತಿಯನ್ನು ಉಪಯೋಗಿಸ್ಕೊಂಡು ಮಾಡೋದಕ್ಕಿಂತ ಈ ಎಳೆ ದೇವರಿಗೆ, ಅಂದರೆ ಈ ಹತ್ತಿ ದೇವರಿಗೆ ತುಂಬಾ ಶ್ರೇಷ್ಠವಾಗಿರೋದು. ಆದ್ದರಿಂದ ನಾನು ಅದೇ ಹತ್ತಿಯಲ್ಲಿ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟು ಈ ದಾರವನ್ನು ಕಟ್ ಮಾಡ್ತಾಯಿದ್ದೀನಿ, ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಬಂದಿತ್ತಲ್ಲ, ಹಾಗಾಗಿ ಇದನ್ನು ಸಹ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಹೀಗೆ ಬಿಡಿಸ್ಕೋಬೇಕು. ನೋಡಿ ಈ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೋಬೇಕು. ಇವಾಗ ನೋಡಿ ಈ ರೀತಿ ನಾನು ಫ್ಲವರ್ ಶೇಪಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಫ್ಲವರ್ನ ಮಾತ್ರ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿಯ ಒಂದು ಗೋಲ್ಡನ್ ಲೇಸ್ನ ತಗೊಂಡಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಮ್ಮೆ ಐರನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ನಿಲ್ಲತ್ತೆ ಐರನ್ ಎಲ್ಲ ಮಾಡಿಕೊಂಡ್ರೆ. ಈಗ ಸೆಂಟರಲ್ಲಿ ನಾವು ಸ್ವಲ್ಪ ದೊಡ್ಡ ಫ್ಲವರ್ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ನಾನಿಲ್ಲಿ ಈ ಡಿಸ್ಟೆನ್ಸಲ್ಲಿ ಫ್ಲವರ್ನೆಲ್ಲ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಗ್ಯಾಪ್ ಬಿಡ್ತಾಯಿದ್ದೀನಿ, ಒಂದು 1/4 ಇಂಚ್ ಆಗುವಷ್ಟು. ಇದು ಸ್ವಲ್ಪ ಈ ಕಡೆ ಬರಬೇಕು ಹೀಗೆ. ನಾವು ನೀಟಾಗಿ ಒಮ್ಮೆ ಈ ಲೇಸ್ನ ಐರನ್ ಮಾಡಿಕೊಂಡ್ರೆ ಮಾತ್ರ ನಮಗೆ ಕರೆಕ್ಟಾಗಿ ಬರುವಂಥದ್ದು. ಇದೇ ರೀತಿಯಲ್ಲಿ ನಾನು ಫುಲ್ ಲೇಸ್ಗೂ ಜೋಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ನೀಟಾಗಿ ಸ್ಟಿಕ್ ಮಾಡಿದ್ದೀನಿ. ನಂತರ ಸೆಂಟ್ರಲ್ಲಿ ಸ್ವಲ್ಪ ಹೀಗೆ ಗ್ಲೂನ ಹಾಕ್ತಾಯಿದ್ದೀನಿ. ಹೀಗೆ ಕುಂದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ.
ಇದೇ ರೀತಿ ಅಷ್ಟಕ್ಕೂ ಕುಂದನ್ನು ಸ್ಟಿಕ್ ಮಾಡ್ಕೋತೀನಿ. ಇವಾಗ ನೋಡಿ, ಸುಂದರವಾಗಿ ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಕಾಣಿಸುವಂತಹ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ದೇವಿಯ ಅಲಂಕಾರಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾವು ಈ ಎಳೆಯನ್ನು ತುಂಬ ಟೈಟಾಗಿ ಹೊಸ್ಕೋಬೇಕು, ಆಗ ಮಾತ್ರ ನಮಗೆ ಕರೆಕ್ಟಾಗಿ ಸ್ಟಿಫ್ನೆಸ್ಸು ಬರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ಗೆಜ್ಜೆ ವಸ್ತ್ರದ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಹೇಗಿದ್ದರೂ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ, ಈ ರೀತಿಯ ಗ್ರ್ಯಾಂಡಾದ ಗೆಜ್ಜೆ ವಸ್ತ್ರವನ್ನು ಮಾಡಿ ತುಂಬ ಸುಲಭ. ಎಳೆಯನ್ನು ತೆಕ್ಕೊಂಬಿಟ್ರೆ ಪಟಪಟ ಅಂತ ಮಾಡ್ತಾ ಹೋಗ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.